ಈ ಚಳಿಗಾಲ ದಿವ್ಸಿಗೆ ರೀ ನೆಗಡಿ ಕೆಮ್ಮ ಇದ್ರ ಈ ರೆಸಿಪಿ ಭಾಳ ಒಳ್ಳೇದ್ರಿ ಇದು ಮಾಡ್ಕೊಂಡು ತಿನ್ನೋದು. ನೋಡ್ರಿ, ಇದು ಶುಂಠಿ ಮೆಣಸಿನ ಕಡಬು ಐತ್ರಿ. ಇದನ್ನ ಡಿಲಿವರಿ ಆ ಟೈಮ್ದಾಗನು ಡಿಲಿವರಿ ಆದ 3 ದಿವ್ಸಿಗೆ ಬಟ್ಟಿ ಕಡಬು ಅಂತ ಹೇಳಿ ಉತ್ತರನ ಮಾಡಿ ಕೊಡ್ತಾರ್ರಿ. ಇಲ್ಲಿ ನೋಡ್ರಿ, ಇದು ಮಿಕ್ಸಿ ಜಾರ್ ತಗೊಂಡಿವಿ ನಾವು. ಮಿಕ್ಸಿ ಜಾರಿಗೆ ಏನೈತಿ, ಇದು ಒಣ ಕೊಬ್ಬರಿ ಐತ್ರಿ. ಕೊಬ್ಬರಿ ಆದ ನಂತರ ಕೊಬ್ಬರಿ ಎಷ್ಟು ತಗೊಂಡಿವ್ರಲೆ ಬೆಲ್ಲನೂ ಅಷ್ಟ ತಗೊಂಡಿವ್ರಿ. ಇದನ್ನ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ನೋಡ್ರಿ. ಇಲ್ಲೇ ಈ ರೀತಿ ಸಣ್ಣಂಗೆ ಹಾಕೋಬೇಕ್ರಿ ಇದನ್ನ. ನೋಡ್ರಿ, ಇಲ್ಲಿ ಇಷ್ಟ ಪೂರ್ತಿ ಪುಡಿ ಆಗುವರೆಗೆ ಮಿಕ್ಸಿ ಹಾಕೊಂಡ್ ಬೆಲ್ಲ ಕೊಬ್ಬರಿ ಕೂಡ್ಸೇನ ಎಡ್ಡು ಥರ ಚಲೋ ಆಕಾವ್ರಿ. ನೋಡ್ರಿ, ಈಗ ಇಲ್ಲೇ ತಗೊಂಡಿವಿ ನೋಡ್ರಿ. ಇದು ಒಣ ಶುಂಠಿ ಐತ್ರಿ. ಇದು ಒಣ ಶುಂಠಿ ಏನೈತಿ ಅಗ್ದಿ ಪುಡಿ ಆಗುವರೆಗೂ ಜಜ್ಕೋಬೇಕ್ರಿ ಇದನ್ನ. ನೋಡ್ರಿ, ಇಲ್ಲೇ ಈ ರೀತಿ ಸಣ್ಣ ಆಗುವರೆಗೂ ಜಜ್ಕೊಂಡ್ ಕೇಸಿಂದ ಹಂಗ ಪುಡಿ ದರ್ಸ್ಲೇನ ಎಳಿ ಎಳಿ ಬರ್ತೈತ್ರಿ. ಅದ್ರೊಳಗ ಎಳಿ ಎಳಿ ಬರ್ಬಾರಪ್ಪ ನಮ್ಗಂದ್ರ ಏನೈತಿ ಈ ರೀತಿ ಚಾನಸ್ಕೋಬೇಕ್ರಿ ಒಂದ್ ಸ್ವಲ್ಪ. ನೋಡ್ರಿ, ಇಲ್ಲೇ ಪುಡಿ ಹಂಗೆ ಎಷ್ಟು ಕೊಂಡ ತೆಳಗ್ ಬಿದ್ದೈತಿ. ಇದೇನೈತಿ ದಪ್ಪ ದಪ್ಪ ಐತ್ರಲೆ ಜಜ್ಜೆ ಎದಕ್ಕಾರ ಹಾಕಿ ಬಿಡುದ್ರಿ. ಇದಿಷ್ಟು ಕೊಂಡ ಹೊಂಟೈತ್ರಿ. ಇದು ಶುಂಠಿ ಮೆಣಸಿನ ಕಡಬ ಅಂದ್ರ ಶುಂಠಿನೂ ಜಾಸ್ತಿ ಇರ್ಬೇಕ್ರಿ, ಮೆಣಸಿನ ಕಾಳುನು ಜಾಸ್ತಿ ಇರ್ಬೇಕ್ರಿ ಇದಕ್ಕ. ಅಂದ್ರನ ಶುಂಠಿ ಮೆಣಸಿನ ಕಡಬ್ರಿ ಇವು. ಈಗ ನೋಡ್ರಿ, ಇಲ್ಲೇ ಇವು ಮೆಣಸಿನ ಕಾಳು ಅದಾವ್ರಿ. ನಮ್ಮ ಕಡೆ ಮೆಣಸಿನ ಕಾಳು ಅತ್ತಾರ್ರಿ ಜಾಸ್ತಿ, ಒಂದೊಂದು ಕಡೆ ಏನೈತಿ ಕರಿ ಕಾಳು ಅತ್ತಾರ್ರಿ. ಇವು ನೋಡ್ರಿ, ಈಗ ಇದು ಜಾಜಿಕಾಯಿ ಐತ್ರಿ. ಇವು ಒಂದು ಸ್ವಲ್ಪ ಏಲಕ್ಕಿ ಅದಾವ್ರಿ. ಎಡ್ ಅಂದ್ರೆ ಎಡ್ಡ ಏಲಕ್ಕಿ ಹಾಕಿವ್ರಿ. ನೋಡ್ರಿ, ಈಗ ಅಷ್ಟು ಸೇರಿ ಚಲೋ ತಂಗೆ ಇದನ್ನ ಮಾಡ್ಕೊಳಕತ್ತೀವ್ರಿ, ಕುಟ್ಕೊಳಕತ್ತೀವ್ರಿ. ಈಗ ನೋಡ್ರಿ, ಅದು ಜಾಜಿಕಾಯಿ ಏಲಕ್ಕಿ ಮೆಣಸಿನ್ಕಾಳ ಕೂಡಿಸಿ ಜಜ್ಕೊಂದದ್ ಪುಡಿ ರೀ ಇದು. ಅದಾದ ನಂತರ ಇಲ್ಲಿ ಇದು ಶುಂಠಿ ಪುಡಿ ಐತ್ರಿ, ಒಣ ಶುಂಠಿದು. ಅಷ್ಟು ಸೇರಿ ಇದು ನೋಡ್ರಿ. ಆದ್ ನೋಡ್ರಿ ಸ್ವಲ್ಪ ಐತಿ, ಹೊಟ್ಟೆ ಹಾಕೋದು ಎಷ್ಟು ಹಾಕಿದ್ರ ಅನ್ಕೋಬೇಡ್ರಿ, ಇಷ್ಟು ಹಾಕಿದ್ರನ ಇದು ಶುಂಠಿ ಮೆಣಸಿನ ಕಡ್ಬಾಕೈತ್ರಿ ಇದು. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಕೈ ಬಿಡ್ಲಾರ್ದ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ ಫಸ್ಟ. ನೆಗಡಿಗೆ ಕೆಮ್ಮಿಗೆ ಏನೋ ಗಂಟ್ಲು ಇದಾದ್ರು ಈ ದಿವ್ಸಿಗೆ ಒಂದು ಸ್ವಲ್ಪ ಈ ತಂಪು ದಿವ್ಸಿಗೆ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು.
ನೋಡ್ರಿ ಈಗ ಪೈಲಾದ ಮಂದ್ರಿ ಕಂಪಲ್ಸರಿ ಮಾಡಿ ಕೊಡ್ತಿದ್ರಿ ಇದನ್ನ ಡೆಲಿವರಿ ಆದ 3 ದಿವ್ಸಿಗೆ. ಇಲ್ಲಿ ನೋಡ್ರಿ ಹಿಟ್ಟು ಐತ್ರಿ, ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದೀವ್ರಿ. ನೋಡ್ರಿ ಈಗ ಎಲ್ಲ ಕಡೆ ಇದನ್ನೊಂಟ ಉಪ್ಪ ಮಿಕ್ಸ್ ಮಾಡ್ಕೊಂಡ ಹಿಟ್ಟ ಇದು ಕುದಿಸಿದ ಕಡ್ಬಿಗೆ ಏನೈತಿ ಹಿಟ್ಟ ಗಟ್ಟಿ ಭಾಳ ಇಟ್ಕೋಬೇಕ್ರಿ. ಗಟ್ಟಿ ಇಟ್ಕೊಂಡ್ರನ ಕಡಬ ಒಡೆಯಂಗಿಲ್ರಿ ಒಟ್ಟ. ನೋಡ್ರಿ ಇಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡನ ಎಷ್ಟು ಗಟ್ಟಿಪ್ಪ ಅಂದ್ರೆ ಪುರಿಯಕ್ಕ ಎಲ್ಲಿ ಲಟ್ಸೋ ಮುಂದೆ ಏನು ಇಟ್ಕೊಂಡಿರ್ತೀವ್ರಲ್ಲ ಆ ರೀತಿ ಗಟ್ಟಿ ಇರ್ಬೇಕ್ರಿ. ನೋಡ್ರಿ ಇಷ್ಟ ಆತಂದ್ರೆ ಈಗ ಕರೆಕ್ಟಂಗೆ ಹದ ಆಗೈತೆ ತರತ್ರಿ ಅದು. ಇಲ್ಲಿ ಏನೈತಿ ಎಣ್ಣೆ ಐತ್ರಿ, ಒಂದು ಸ್ವಲ್ಪ ಹಿಟ್ಟಿನ ಮೇಲೆ ಸವರ್ಯಾಡಿ ಈ ರೀತಿ ಮಿದ್ಕೋಬೇಕ್ರಿ. ಇದನ್ನು ಮಿದ್ಕೊಂಡ್ ಕೇಸಿಂದ ಎಡ್ಡು ಕೈಲೇ ಹಿಡಿದ ಕೇಸಿಂದ ಉಳ್ಳಿ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಇಲ್ಲಿ ಈ ರೀತಿ ಮಾಡ್ಕೊಂಡಿವಂದ್ರೆ ಒಂದು ಸೌನ ಉಳ್ಳಿ ಆಕ್ಕವ್ರಿ. ನೋಡ್ರಿ ಇವು ಎಷ್ಟು ಬರ್ತೈತಿ ನೋಡ್ರಿ, 3 ಬಳ್ಳಾಗ ಅಷ್ಟಷ್ಟ ತಗೋದ್ರಿ. ಭಾಳ ದೊಡ್ಡ ದೊಡ್ಡ ಮಾಡಬಾರ್ದ್ರಿ ಇವನ್ನ ಕುದಿಸಿದ ಕಡಬ. ನೋಡ್ರಿ ಇದೇ ರೀತಿನ ಅಷ್ಟು ಉಳ್ಳಿ ಕಡ್ಕೊಂಡಿವ್ರಿ. ಇನ್ನೇನೈತಿ ಈ ರೀತಿ ಅಂಗೈ ಒಳಗೆ ಇಟ್ಕೊಂಡು ಎರಡು ಸುತ್ತ ಹಿಂಗೆ ತಿರುಗಿಸ್ಕೇಸಿಂದ ಒತ್ತಿ ಬಿಡುದ್ರಿ. ಅಂದ್ರೆ ಉಳ್ಳಿ ಎಲಿ ಚಂದ ಆಕ್ಕಾವ್ರಿ ಈ ರೀತಿ ಮಾಡಿ ಇಟ್ಕೊಂಡ್ರೆ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ ಕೇಸಿಂದ ಲಟ್ಸು ತೋರಿಸ್ತೀವ್ರಿ ಇನ್ನು. ನೋಡ್ರಿ ಈಗ ಈ ರೀತಿ ಭಾಳ ತಿಳು ಮಾಡ್ಕೋಬಾರ್ದ್ರಿ ಎಲಿ ಮತ್ತು ಕುದಿಸಿದ ಕಡಿಬಿಗೆ. ಯಾಕಂದ್ರೆ ಎಲಿ ಒಂದು ಸ್ವಲ್ಪ ದಿಪ್ಪಿದ್ರನ ಕರ್ಚಿಕಾಯಿ ಒಡಿಯಂಗಿಲ್ರಿ ನೀರಾಗ ಇದನ್ನ ಮಾಡೋ ಮುಂದೆ. ಹಬೆ ಮೇಲೆ ಬೇಯಿಸೋದಾದ್ರೆ ಒಂದು ಸ್ವಲ್ಪ ಮೀಡಿಯಮ್ ಇದ್ರೆ ನಡಿತೈತ್ರಿ. ನೋಡ್ರಿ ಇಲ್ಲಿ ಈ ರೀತಿ ಲಟ್ಟಿಸ್ಕೊಂಡಿವ್ರಿ ನಾವು. ಇಲ್ಲಿ ತುಂಬು ತೋರ್ಸಾಕತ್ತೀವಿ ನೋಡ್ರಿ. ಹಿಂಗೆ ನಾವು ಏನೈತಿ ಜಾಸ್ತಿ ಈ ರೀತಿ ಹುರಿಯಕ್ಕಿ ಕರ್ಚಿಕಾಯಿ ಆದರೂ ಆತು, ಇವಾದರೂ ಆತು, ಇವು ಇದ್ರ ಹೂರನ್ನ ಕಡಬಾದ್ರೂ ಆತು, ಇದೇ ರೀತಿನ ಕೈ ಒಳಗೆ ಇಟ್ಕೊಂಡನ ತುಂಬ್ತೀವ್ರಿ ನಾವಂತರು. ನಿಮ್ಗೆ ಕೈ ಒಳಗೆ ಇಟ್ಕೊಂಡು ತುಂಬಾಕ್ ಬರೋದಿಲ್ಲ ಅನ್ನೋರು ಏನೈತಿ ಅಲ್ಲೇ ಪಳಿ ಮ್ಯಾಲನ ಇಟ್ಟು ಕೆಸಿಂದ ಹಾಕಿ ಮಡಿಸ್ಬೋದ್ರಿ. ಅದನ್ನೂ ತೋರ್ಸಿದೀವಿ ನಾವು. ನೋಡ್ರಿ ಈಗ ಇಷ್ಟ ಅದು ಅಂದ್ರೆ ಮುಗೀತ್ರಿ. ಈಗ ನೋಡ್ರಿ ಮತ್ತೊಂದು ಅದೇ ರೀತಿನ ತುಂಬು ತೋರ್ಸಾಕತ್ತೀವ್ರಿ.
ನೋಡ್ರಿ, ಬಿಸಿ ಬಿಸಿ ಇಂಥವು ಕುದಿಸಿದ ಗುಪ್ಲೇನ ಬಿಸಿ ಬಿಸಿ ಬೇಕಾದ್ರೆ ತುಪ್ಪ ಹಾಕೋರಿ, ಬೇಡಾದ್ರೆ ಬಿಡ್ರಿ. ಯಾಕಂದ್ರೆ ಹಾಕೊಂಡ್ ತಿಂದ್ರಂತ್ರು ಭಾಳ ಚಲೋ ಆಕತ್ರಿ. ನೆಗಡಿ ಅಂತೂ ಹಗುರಾಗಿ ಹೋಕತ್ರಿ. ಜಾಸ್ತಿ ಕಡದ ಗುಪ್ಲೆ ಬಾಯಾಗ ಖಾರ ಖಾರ ಶುಂಠಿ ಹತ್ತಬೇಕ್ರಿ, ಅಂದ್ರೆ ಚಲೋ ಆಕತ್ರಿ. ಮತ್ತು ತಿಂದದಕ್ಕೂ ಗಂಟ್ಲು ಪೂರ್ತಿ ಹಗರ್ ಆಕತಿ. ಈಗ ನೋಡ್ರಿ, ಇಲ್ಲೇ ಈ ರೀತಿ ಇಟ್ಕೊಂಡು ತುಂಬೋದ್ರಿ. ಈಗ ತೋರ್ಸಾಕತ್ತೀವಿ ನೋಡ್ರಿ. ಇಷ್ಟು ತಗೊಂಡ ಕೈ ಒಳಗೆ ನಮ್ಗೆ ಇಟ್ಕೊಂಡು ತುಂಬಾಕ್ ಬರೋದಿಲ್ಲಪ್ಪ ಅನ್ನೋರು ಏನೈತಿ, ಈ ರೀತಿನೂ ತುಂಬೋದ್ರಿ. ನೋಡ್ರಿ, ಈಗ ಅಲ್ಲೇನು ಒತ್ತಾಕತ್ತೀವ್ರಲ್ಲ, ಕರೆಕ್ಟಂಗೆ ಆ ದಂಡಿ ಈ ದಂಡಿ ಕೂಡಿಸಿ ಭಾರ ಹಾಕಿ ಒತ್ತುದ್ರಿ. ಅಂದ್ರೆ ಒಟ್ಟ ಕಟ್ ಆಗೋದಿಲ್ರಿ. ಇದು ನೋಡ್ರಿ, ಸ್ಟೀಮ್ ಮಾಡೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಾಕತ್ತೀವ್ರಿ ಇಲ್ಲೇ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅವತ್ರನ್ನ ಇದ್ರ ಮ್ಯಾಲ ಇಟ್ಕೊಂಡ್ ಬಿಡುದ್ರಿ. ನೋಡ್ರಿ, ಈಗ ಒಂದೊಂದು ಹಾಗೆ ಇಡಾಕತ್ತೀವಿ ನೋಡ್ರಿ ನಾವು. ಇಷ್ಟ ಇಟ್ಟು ಕೇಸಿಂದ ಏನೈತಿ, ಅಲ್ಲೇ ಅದ ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿದೀವ್ರಿ ನಾವು. ನೀರು ಹಾಕಿ ಕೇಸಿಂದ ಸ್ಟೀಮ್ ಮಾಡಕ್ಕೆ ಇಟ್ಟಿವಿ ನೋಡ್ರಿ. ಇಷ್ಟ ಆತಂದ್ರೆ ಒಂದು 5 ಅಥವಾ 6 ನಿಮಿಷ ಬಿಡುದ್ರಿ. ಆ ನಂತರ ಏನೈತಿ, ತೆಗೆದು ಬಿಡುದ್ರಿ. ನೋಡ್ರಿ, ಈಗ ಇಲ್ಲೇ ತೆಗ್ದದೀವಿ ನೋಡ್ರಿ ನಾವು. ಈ ರೀತಿ ಅಕ್ಕವ್ರಿ ಇವು. ನೋಡ್ರಿ, ಒಂದು ಅಂಟ್ಕೊಳಂಗಿಲ್ಲ, ಏನಿಲ್ಲ, ಅಗ್ದಿ ಕರೆಕ್ಟಂಗೆ ಇದಕ್ಕವ್ರಿ. ಮತ್ತು ನಮ್ಗೆ ಸ್ಟೀಮ್ ಮಾಡಕ್ಕೆ ಈ ಪಾತ್ರೆ ಇಲ್ಪ ಅನ್ನೋರು ಏನೈತಿ, ಇಲ್ಲಿ ಒಂಥರ ತೋರ್ಸಿವಿ ನೋಡ್ರಿ. ಈಗ ನಾವು ಈ ರೀತಿ ನೀರು ಒಳಗನ ಹಾಕಿ ಕುದಿಸ್ಕೋಬೋದ್ರಿ. ಇನ್ನೇನ ಹಾಕಿದ 1 ಅಥವಾ 2 ನಿಮಿಷನ್ಯಾಗ ತೆಗ್ದ ಬಿಡುದ್ರಿ ಇವ್ತರ್ನ. ಇವ್ತರ್ನ ಬಳತಾನ ಬಿಡುವಂಗಿಲ್ರಿ. ಇಲ್ಲಿ ನೋಡ್ರಿ, ನಾವು ಅಷ್ಟು ತಕ್ಕೊಂಡಿವಿ ಇಲ್ಲೇ. ಇದೇ ರೀತಿನ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಎಲ್ಲರಿಗೂ ನಮಸ್ಕಾರ.